Hi ಎಲ್ಲ ಫ್ರೆಂಡ್ಸ್ ಎಲ್ಲ ಹೇಗಿದ್ದೀರಾ? ನಾವಂತೂ ಸೂಪರ್ ಆಗಿದ್ದೀವಿ. ಇವತ್ತಿನ ಲಾಗ್ ಇವಾಗ ಶುರು ಮಾಡ್ತಾಯಿದ್ವಿ. ಇವತ್ತು ಬಂದು ಬುಧವಾರ, ನೆನ್ನೆ ಹಬ್ಬ ಎಲ್ಲ ಮುಗೀತು. ಇವತ್ತು ನಾನು ನೈಟ್ ಶಿಫ್ಟು ಹೋಗ್ಬೇಕು ಡ್ಯೂಟಿಗೆ. ನೋಡಿ ನಮ್ಮ ದಿವಸ ಏಕೆ ಅಂತ ಆಚೆ ಕಡೆಯಿಂದ ಒಳಗಡೆ ಬರ್ತಾ ಇದ್ದೀನಿ.
ಶೆಕೆ ಶೆಕೆ ಅನ್ಕೊಂಡು ಒಳಗಡೆ ಹೊರಗಡೆ ಒಳಗೆ ಬರ್ತಾವ್ರೆ.
ಸೊ ಇವತ್ತು ಹೊಸತೊಡಕು ನಮ್ಮ ಮನೇಲಿ ಏನು ಸ್ಪೆಷಲ್ ಮಾಡ್ತಾ ಇದ್ದಾರೆ ನಮ್ಮ ನವಿಯವರು ಅಂದರೆ ಇವಾಗ ಎದ್ದಿದ್ದಾರೆ. ಟಿಫನ್ಗೆ ಏನಾರ ಮಾಡೋಣ ಅಂತ ಕೇಳ್ತಾ ಇದ್ದಾರೆ. ನನ್ನ ಮಗ ಚಪಾತಿ ಬೇಕು ಅಂತ ಇದ್ದಾನೆ. ಏನು ಮಾಡ್ತೀರಿ?
ಏನು ಹೇಳ್ತೀರೋ ಅದು.
So biryani,
Okay done,
kebab,
okay done,
mutton sambar,
okay done,
chilli chicken ಎಲ್ಲನೂ ಮಾಡೋಣಂಗೆ ಓಕೆ ಡನ್ ಅಂದಿದ್ದಾಳೆ ಗೈಸ್.
okay done.
ಇವನ್ ತರಲ್ಲ ತಂದ್ರೆ ಅದು ಅಂತ ತಾನೆ ಅಂತ. ಸೊ ಇವಾಗ ಅಂಗಡಿ ಹೋಗ್ಬಿಡ್ತಾರನ್ನ ಟಿವಿಲಿ ನೋಡ್ತಾ ಇದ್ದೆ ಬೆಳಗ್ಗೆ ಎದ್ದ ತಕ್ಷಣನೇ ಫುಲ್ ರಶ್ ಇರುತ್ತೆ ಹಂಗೆ ಹಿಂಗೆ ಅಂತ. ಸೊ ಹೋಗ್ಬೇಕು.
ನಮ್ಮದು ಟಿಫನ್ ಆಗಿದೆ ಫ್ರೆಂಡ್ಸ್, ಇವಾಗ ಎದ್ದಿಲ್ಲ, ಆವಾಗಲೇ ಎದ್ದು ದೋಸೆ ತಿಂದಿದ್ದೀವಿ.
ಇವ್ರು ಆಲ್ರೆಡಿ ದೋಸೆ ತಿಂದಿದ್ದಾರೆ, ನಂದು ಇನ್ನೂ ತಿಂಡಿ ಆಗಿಲ್ಲ. ಅದು ನನ್ನ ಹತ್ರ ಬಿಡಿಸ್ಕೊಂಡು ತಿಂದರು. ಇವಾಗ ನಮಗೆ ಹೊಟ್ಟೆ ಹಸಿತೈತೆ.
ಇವರೊಬ್ಬರು ತಿಂದಿಲ್ಲ ಅಷ್ಟೇ.
ಹಾಯ್ ಮಾಡ್ತೀವ?
ಹೊಟ್ಟೆ ಹಸ್ದಾಯ್ತು, ಅದಕ್ಕೆ ಹೊಡ್ತಾರಲ್ಲ, ಇಲ್ಲಾಂದ್ರೆ ಇಷ್ಟೊಂದು ಸುಮ್ಮನೆ ಇರ್ತಿದ್ದಿಲ್ಲ.
ಹಾಯ್ ಹಾಯ್ ಮಾಡು. ಹಾಯ್ ಹೆಂಗೆ ಮಾಡೋದು?
ನಮ್ಗೆಲ್ಲ ಓದ್ಕೊಂಡಂಗಾಗುತ್ತೆ ಇದೆಲ್ಲ
ಬಾಯ್ ಖುಷಿ, ಬಾಯ್
ಶೀತಕ್ಕೆ ಅನ್ಸುತ್ತೆ.
ಬಾಯ್ ಬಾಯ್. ಅವನು ಕರ್ಕೊಂಡು ಹೋಗ್ಬೇಕು ಅಂತ. ಸರಿ ಓಕೆ, ಬನ್ನಿ ಹೋಗೋಣ. ಇವಾಗ
ನೋಡಿ ಫ್ರೆಂಡ್ಸ್, ಅವರು ಫೋನ್ ಇಟ್ಕೊಂಡು ಸುಮ್ಮನೆ ಹೋಗ್ಬಿಡ್ತಾರ.
ಬ್ಯಾಗ್ ತಗೊಂಬ.
ದಿವಂಗೆ ಹೇಳ್ತಾರೆ ಬ್ಯಾಗ್ ತಗೋಬಾ ಅಂತ. ಅವನು ಅಲ್ಲಿರೋ ಬ್ಯಾಗ ತಗೊಂಡು ಹೋಗ್ತಾನೆ ಇವಾಗ.
ನಮ್ಮ ಹುಡುಗ ಒಳ್ಳೆ ಹೇಳಿ ಮಾತು ಬಾಯ್.
ಬಾಯ್.
ನೋಡಿ ಗೈಸ್, ಅಂಗಡಿಗೆ ಹೋಗಿ ಚಿಕನ್ ತಂದು ಕೊಟ್ಟೆ, ಮಾಡ್ತಾ ಇದ್ದಾರೆ. ಚಿಕನ್ ಫ್ರೈ ನೋಡೋಕ್ಕೆ ಸೂಪರಾಗಿ ಕಾಣಿಸ್ತಾ ಇದೆ. ನಮ್ಮ ಆ ಕಡೆ ಪರೋಟ ಬೇಯಿಸ್ಕೊಡ್ತಾ ಇದ್ದಾರೆ, ದೋಸೆ ನಮಗೆ. ಅವ್ರು ದೋಸೆ ತಿಂದಿದ್ದಾರೆ. ಹಾಯ್, ಇವಲ್ಲಿಬ್ಬರು ತಮಟೆ ಬಡಿತಾ ಇದ್ದಾರೆ ಸೇರ್ಕೊಂಡು. ಬನ್ನಿ ಕಡೆ. ಖುಷಿ ಎಲ್ಲಿರ್ತಾನೆ ದಿವನ ಅಲ್ಲೇ ಹೋಯ್ತಾನೆ. ಅವನು ಒಡೆದು ಕಳಿಸ್ತಾನೆ, ಒಡೆಸ್ಕೊಂಬತ್ತಾನೆ. ಓ ಕುರ್ಕುರೆ ಅದ್ರೊಳಗೈತಾ? ಸರಿ ಆಯ್ತು, ಮಾಡಿ ಮಾಡಿ ಬೇಗ ಕೊಡಿ, ತಿನ್ನೋಣ. ತಿನ್ಬೇಕು ಅನಿಸ್ತೈತಾ? ತಿನ್ನಿ ತಿನ್ನಿ, ಮಾಡ್ಕೊಂಡು ಮಾಡ್ಕೊಂಡು ಹಂಗೆ. ನೋಡಿ ಲೆಮನ್ ಜ್ಯೂಸ್ ಮಾಡ್ತಾಯಿದ್ದಾರೆ, ಚಿಯಾ ಸೀಡ್ಸ್ ಹಾಕ್ಬಿಟ್ಟು.
ನನಗೆ ಬರೀ ಲೆಮೆನು ಸಿಹಿ ವಾಟರ್
ಚಿಯಾ ಸೀಡ್ಸು, ವಾಟರು, ನನಗೆ ಶುಗರು, ಲೆಮನ್ ಜ್ಯೂಸು.
ಸಿಹಿ ಸಿಹಿ. ಇದ್ರ ಕಲರ್ ನೋಡಿ.
ಚಿಕನ್ ಜೊತೆಗೆ ಇದಿರಲೇಬೇಕು ನಮಗೆ. ನೋಡಿ ಗೈಸ್, ಇವಾಗ ತಗೊಂಬಂದು ಕೊಡ್ತಾ ಇದ್ದಾರೆ ಚಿಕನ್ ಮತ್ತು ಪರೋಟ. ತೊಗೊಳ್ಳಿ, ತಿಂದ್ಬಿಟ್ಟು ಹೇಳೋಣ ಬನ್ನಿ ಗೈಸ್ ಯಾವ ಥರ ಇದೆ.
ಅಲ್ಲಿ ಪರೋಟ ಸೀದೋಗುತ್ತೆ, ಬೇಗ ಹೇಳ್ಬೇಕು.
ಚಿಕನ್ ತಿನ್ನೋಣ ಫಸ್ಟ್. ಸಖತ್ತ ಮಾಡಿದ್ಯಾ?
ಚೆನ್ನಾಗಿದೆ ಉಪ್ಪು ಖಾರ ಎಲ್ಲ
ಖಾರ ಬಂದಿದ್ದು ಆಫ್ ಮಾಡ್ಬಿಡು.
ಆಫ್ ಮಾಡಿದ್ದೀನಿ. ಪೀಸ್ ತಿನ್ನೋ ಮತ್ತೆ.
ಏಯ್ ನೀನ್ಯಾಕೆ ಬಂದೆ? ತಿನ್ನಲ್ಲ ಅಂದಾನೆ. ಹೋಗು.
ಕುರ್ಕುರೆ ತಿಂದಿದ್ದೀರಲ್ಲ, ತಿನ್ನಲ್ಲ ಅಂದ್ಬಿಟ್ಟು.
ಹ್ಞೂ
ಕುರ್ಕುರೆ ಬೇಕು ನಾವು ತಿನ್ನಲ್ಲ.
ಹೋಗಿ ಹೋಗಿ ಹೋಗಿ. ಹಾಂ, ಬೇರೆ ತಟ್ಟೆಗೆ ಹಾಕೊಂಡು ಮುಂದೆ ನನಗೆ ತಿನ್ನಕ್ಕೆ ಬಿಡಲ್ಲ. ಆಮೇಲೆ ನೋಡಿ ನಮ್ಮ ದಿವಂಗ್ ಜ್ಯೂಸ್ ಕುಡಿಸ್ತಾ ಇದ್ದಾರೆ.
ಹಾಂ, ಯಾರು ಚೆನ್ನಾಗಿದೆ ಇದು? ಇದು ತಳವ, ಇದು ತಳವ, ಇದು ತಳವ, ಪ್ಲೀಸ್ ತಳವ.
ಚೆನ್ನಾಗಿಲ್ವಂಥದ್ದು.
ಸಪ್ಪೆ, ಶುಗರ್ಲೆಸ್
ಅದು ನೀರು ಕುಡಿತಾ ಐತೆ.
ಸ್ಟೈಲು ಇಲ್ವಾ?
ಇಲ್ವಾ? ಇಲ್ಲ ಅಂತಾರದು.
ಏನು ಹೇಳು, ಜೋರಾಗಿ ಹೇಳು, ನಿಧಾನ ಹೇಳ್ಬಾರ್ದು. ನನ್ನ ವಾಯ್ಸ ಹೆಂಗೈತೆ ಹೇಳು. ಏನು ಮಗ್ನೆ?
ಖಾಲಿ ಹೇಳು, ಖಾಲಿ ಅಂತ.
ಇಲ್ಲ ಅಂತ ಚೆನ್ನಾಗಿ ಹೇಳ್ತಾನೆ.
ಇಲ್ಲ
ಜಿಯಾ ಜಿಯಾ ಜಿಯಾ
ನೀನಲ್ಲ ಅವನು.
ಅಂತಾನೆ ನೀರಿಗೆ.
ಖುಷಿ ಎದ್ ಬಾ,
ಬಾ ತಗೋ ಬಾ, ಎದ್ದ ಮೇಲೆ ಇಲ್ವಾ?
ಸಿಂಕಿಗೆ ಹಾಕು, ಸಿಂಕಿಗೆ.
ಸಿಂಕಿಗೆ ತೊಗೊಂಡೋಗಿ ಹಾಕು
ಅದಲ್ಲ,
ಬಿಡು, ಅದನ್ನೇ ಹಾಕ್ಲಿ. ಹಾಂ, ಸಿಂಕಿಗೆ ಹಾಕು, ಸಿಂಕಿಗೆ ಹಾಕ್ಬಿಡ್ಪ.
ಸಿಂಕೆಲ್ಲ ಐತೆ ಅಲ್ಲಿ ನೋಡ್ಕೊಂಡು ಹಾಕು.
ಅಲ್ಲಿ ನೋಡ್ಕೊಂಡು ಹಾಕು ಮಗನೆ, ಸಿಂಕಿಗೆ ಸಿಂಕಿಗೆ ಹಾಕು.
ಪಾತ್ರೆನೆಲ್ಲ ಹಿಂಗೆ ಹಾಕ್ಸ್ತಾಳೆ ಗೈಸ್. ಸಿಂಕಿಗೆ ಹಾಕು, ಸಿಂಕಿಗೆ ಹಾಕಂತ.
ಇವತ್ತು ಬೆಳಗ್ಗೆ ಈರುಳ್ಳಿ ಬಿಡಿಸ್ಕೊಟ್ಟಪ್ಪ, ಈರುಳ್ಳಿ ಕೊಟ್ಟಿದ್ದೆ ಕೈಗೆ.
ಹೌದಾ? ಖುಷಿಗ ದಿವ ಬಿಡಿಸ್ಕೊಡೋಣ ಅವಾಗ, ಇವಾಗ ಖುಷಿ ಬಿಡಿಸ್ಕೊಡ್ತಾನೆ. ವೆರಿ ಗುಡ್ ಮಗನೆ.
ಈರುಳ್ಳಿ ಯಾವ ರೀತಿ ಬಿಡ್ಸವನೆ ನೋಡು, ಅದೇ ಈರುಳ್ಳಿ ಮುದು.
ತಾ ದಿವಾ ಖುಷಿ ಖುಷಿ ಇದನ್ನೇ ಬಿಡಿಸಿರೋದು.
ಅಂದ್ರೆ ಸುಮ್ಮನೆ ಕೊಡ್ತೀನಿ ಅವ್ನು, ಬಿಡಿಸ್ಲೇ ಬಿಡಿಸ್ಲೇ ಹೋಗ್ಲಿ,
ಅಲ್ಲೋಡೋದೇ ಕುರ್ಕುರೆ ಆಗ್ತಾವನೆ. ಬೇಡ ಕಣ, ಅದು ಹಾಕೊಡ ಅಮ್ಮ.
ಅವನೇ ಹಾಕ್ತಾನೆ ಫ್ರೆಂಡ್ಸ್ ಎಲ್ಲ ತಗೊಂಡು. ಸಿಂಕು ಹಾಕು ಮಗ್ನೆ ಅಂದ್ರೆ ಒಂದ್ಸಲ ಹೇಳ್ಬಿಟ್ರೆ ಇದನ್ನ ಹಾಕಿದು ಕವರ್.
ಅದನ್ನ ಹಾಕು, ಅದನ್ನ ಹಾಕು, ಅದನ್ನು.
ಹ್ಞೂ, ಅದಾಕು ಮಗ್ನೆ.
ದಿವಾ ಜ್ಯೂಸ್ ಚೆಲ್ಲಿದ್ರೆ ಹೊಡಿತೀನಿ ನಿನಗೆ. ತಬಲ್ ಬಲ್ ಬಲ್.
ಗ್ಲಾಸ್ ಹೊಡೆದೋದ್ರೆ ಹೊಡಿತೀನಿ.
ಹಾಂ ಹಾಕು. ಒಳ್ಳೆ ಹುಡುಗ ನಮ್ಮ ಖುಷಿ.
ಹಾಕು ಬೇಗ. ಏ ಈರುಳ್ಳಿ ತಿನ್ಸ್ತಾವ್ ನೋಡಿ ಇವನು. ಏನವ ಏನವ ಖುಷಿ?
ಇಲ್ಲ.
ಇಲ್ಲ,
ಏನು ತಿಂದೈತಲ್ಲ ಬಾಯಲ್ಲ.
ಇಲ್ಲ ಇಲ್ಲ ಇಲ್ಲ.
ಖುಷಿ ಜ್ಯೂಸ್ ಕುಡ್ಸಿರೋದು, ದಿವಾ ಜ್ಯೂಸ್ ಕುಡ್ಸಿರೋದು ಅವನಿಗೆ. ಇಲ್ಲ ಅಲ್ವಾ? ಇಲ್ಲ ಇಲ್ಲ.
ಸೊ ಮೀಶೋದವ್ರು ಬಂದಿದ್ರು. ನಮ್ಮ ನವಿ ಏನಾರ ಒಂದು ತರಿಸ್ತಾ ಇರ್ತಾಳಲ್ಲ ಗೈಸ್. ನೋಡಿ ಇದೊಂದು ತರಿಸ್ಕೊಂಡಿದ್ದಾಳೆ, ಇವಾಗ ತಾನೇ ಓಪನ್ ಮಾಡಿದೆ ಆಚೆ ಕಡೆನೇ. ಲಿಪ್ಸ್ಟಿಕ್ ಅಲೋವೆರಾ ಅಂತ ಇದೆ. ಏನು ಮದು ಇದು? ಸುಮ್ಮನೆ ಇರಲ್ಲ, ದುಡ್ಡಿದ್ಬಿಟ್ರಂತೂ ಖರ್ಚು ಮಾಡ್ತಾ ಇರ್ತಾಳೆ. ನನ್ನ ಮಗ ನೋಡಿ ಗೈಸ್ ಜ್ಯೂಸ್ ಕುಡಿತಾ ಇದೆ.
ಇಲ್ಲಿ ಹೋದ್ರೆ ತಗೊಂಡ್ಬಿಡಲ್ಲ, 2 ರೂಪಾಯಿದು 1 ರೂಪಾಯಿದು ಹೆಲ್ಮೆಟ್ ತಗೊಂಡಿರ್ತೀಯ
ತೋರಿಸು ನನ್ನಂತ. ಹಾಂ, ಅದಕ್ಕೋಸ್ಕರ ಆನ್ಲೈನಲ್ಲೇ ತರಿಸ್ಕೊಂಡ್ಬಿಟ್ಟಿದ್ದಾರೆ.
ಶಾಪಿಂಗ್ ಅಂದ್ಬಿಟ್ಟು.
114 ರುಪೀಸ್ ತಗೊಂಡ್ರು.
ಅದಕ್ಕೇನೆ ಇಲ್ಲೇ ಬುಕ್ ಮಾಡ್ಕೊಂಡು ತಗೊಂಡೆ.
ಏನು ಗೈಸ್ ಇದ್ರ ಮೇಲೆ 300 ರೂಪಾಯಿ ತೋರಿಸ್ತಾ ಇದ್ದಾರೆ.
ಆಮೇಲೆ
ಆದರೆ ಮೀಶೋದಲ್ಲಿ ತಗೊಂಡಿದ್ದು 114.
ಆಮೇಲೆ
ಏನಿದು, ಲಿಪ್ಸ್ಟಿಕ್ಕಾ ಅಥವಾ
ಆಮೇಲೆ
ನಮ್ಮ ನವಿ ಲಿಪ್ಸ್ಟಿಕ್ಕೇ ಇಷ್ಟಪಡಲ್ಲ ಗೈಸ್, ಆದ್ರೂ ಏನು ಮಾಡ್ತಾಯಿದ್ದೀರಾ?
ಜ್ಯೂಸ್.
ಐಸ್ ಹಾಕ್ರಿ, ಚೆನ್ನಾಗಿರುತ್ತೆ.
ಐಸ್ ಹಾಕಿದ್ದೀನಿ.
ಬರ್ತಾನೆ ಇಲ್ವಲ್ಲ ಗೈಸ್. 3 ಕೊಟ್ಟಿದ್ದಾರೆ. ಲಿಪ್ ಅಪ್ ಥರ ಇದೆ, ಲಿಪ್ಸ್ಟಿಕ್ ಥರನೂ ಇಲ್ಲ. ಸೂತಿಂಗ್ ಜೆಲ್ ಅಂತ ಇದೆ. 99% ಅಲೋವೆರಾ. ನೋಡೋಣ ಓಪನ್ ಮಾಡಿ ಯಾವ ಥರ ಇದೆ.
ಎಲ್ಲ ಅದೇ ಕಲರ್ ಕಲರ್ ಹತ್ತುತ್ತೆ.
ಕಲರ್ ಇಲ್ವಲ್ಲೇ? ಹೌದಾ?
ಒಂದು ಸ್ವಲ್ಪ ಹೊತ್ತು ಅನ್ಬೇಕು.
ಕೈಗೆ ಹಾಕಿದ್ರು ಹತ್ತುತ್ತಾ? ನೋಡಿ ಗೈಸ್ ಕಲರ್, ಓ ನಿಧಾನಕ್ಕೆ ಹತ್ತುತ್ತೆ, ಬತ್ತೈತೆ ಕಲರ್.
ನಮ್ಮ ದಿವ ಬೇರೆ ತಗೊಬಿಟ್ಟು ನೋಡ್ತಾವನೆ ನೋಡಿಲಿ. ಚೆನ್ನಾಗಿದೆ ಕಲರ್, ನಾನು ಹಾಕೋತೀನಿ.
ಜ್ಯೂಸಿಗೆ ಐಸ್ ಹಾಕೊಡಿ ನಮಗೆ, ಬಿಸಿಲಿಗಂತೂ ಕುಡಿಯೋಕ್ಕಾಗಲ್ಲ. ಐಸೇ ಇಟ್ಟಿಲ್ಲ. ಏನ್ರಿ ಇದು ಡಬ್ಬ?
ಎಲ್ಲ ಕಂಡು ಹಿಡ್ಬಿಡ್ತೀಯಲ್ಲ ಹೇಳು. ನಾನು ಹಾಕಿದ್ದೀನಿ ಅಂದೆ ತಾನೇ ಐಸಾ?
ಏನದು ಏನದು
ಯಾಕೆ ಹೋಗಿ ನೋಡ್ದೆ ನೀನು? ನಾನು ಐಸ್ ಹಾಕಿದ್ದೀನಿ ಅಂದೆ ತಾನೇ.
ಹಾಕಿಲ್ಲ ಅಂತ ಗೊತ್ತು ನನಗೆ, ಅದರಲ್ಲಿ ಐಸೇ ಇಲ್ಲ, 4 ಇದ್ದಾವೆ. ಏನದು ಡಬ್ಬ?
ಅದೆಲ್ಲ ಹೇಳ್ಬೇಡ್ತು ನಿಮಗೆಲ್ಲ, ಅದನ್ನು ಚೆಕ್ ಮಾಡ್ತೀರಾ ನೀ?
ಹ್ಞೂ ಹಾಕಿದ್ದೀನಿ ಬಿಡು ಮಗನ, ಹಾಕಿದ್ದೀನಿ. ಏನದು ಹೇಳಿಲ್ಲ ಅಷ್ಟೆ.
ಇದು ಐಸ್ ವಾಟರ್ ಹಾಕೊಂಡು ಫ್ರಿಜ್ಜಲ್ಲಿ ಮಾಡ್ಬೋದು.
ಹಾಂ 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 ಐಸ್ ಹಾಕ ಸೋಪ್ ಥರ ಐತೆ ಇದು.
ಮುಖ ಒಂಥರ ಜಬ್ಬಿಟ್ಕೊಂಡಂಗೆ ಆಗುತ್ತೆ. ಅದೇ ಅದಕ್ಕೆ ನೀರು ತುಂಬಿದ್ದೀನಿ, ತೆಗಿಬೇಡಿ.
ಓ
ಇವ ನೀವು ಮನ್ಗಿದ್ರಲ್ಲ ಅವಾಗ ಹಾಕಿರೋದಷ್ಟೇ.
ಇಲ್ಲಿಂದ ನೀರು ಹಾಕೋದಾ?
ಹಾಂ,
ಇದು ಸೋಪ್ ಥರ ಆಗ್ಬಿಟ್ಟು ಬರುತ್ತೆ.
ಸೋಪ್ ಹಾಕೊಂಡ್ ಬರುತ್ತೆ. ಅದು ಮುಖ ಜಬ್ಬು ಹಿಡ್ಕೊಂಡಂಗೆ ಆಗೋದು, ಮತ್ತು ಹಿಂಗೆಲ್ಲ ಆಗುತ್ತೆ.
ಇದನ್ನು ತಮಟು ಮುಖದ, ಓ ಇದನ್ನು ಮುಖನ ಸ್ಕ್ರಬ್ ಮಾಡೋದಾ?
ಆಮೇಲೆ ಸ್ಕ್ರಬ್ ಮಾಡೋದು ಚೆನ್ನಾಗಿರುತ್ತೆ. ದಪ್ಪ ಕಾಣುತ್ತಲ್ಲ ಮುಖ.
ಹ್ಞೂ ಎಷ್ಟು ರೂಪಾಯಿ?
ಒಂದೊಂದ್ಸಲಿ ಇದು ಐಸ್ ಮಾಡ್ಕೊಂಡ್ರೆ ದಪ್ಪ ಕಾಣಲ್ಲ.
ಹ್ಞೂ ಕೈಲಿ ಇಟ್ಕೊಂಡು ಹಾಕಬೇಕಲ್ಲ ಅಂತ ಅದನ್ನು ಇಟ್ಕೊಂಡು ತಗೊಂಡಿಲ್ಲ.
ಕೈ ಬಟ್ಟೆ ಹಾಕ್ಬಿಟ್ಟು ಹಿಂಗೆ ಹಿಂಗೆ ಹಾಕೊಳ್ಳುವೆ ಯಾವಾಗಲೂ.
ಹಾಂ
ಏನಾದ್ರು ಟವಲ್ ಏನಾದ್ರು ಹಾಕ್ಬಿಟ್ಟು ಅದ್ರೊಳಗೆ ಹಾಕ್ಬಿಟ್ಟು ಹಿಂಗೆ ಇಟ್ಕೊಂಡು ಸುಳ್ಕ ಎಲ್ಲ ಫೋಲ್ಡ್ ಆಗೋದು.
ಹ್ಞೂ ಈ ಒಂದು ಸೈಡ್ ಓಪನ್ ಮಾಡಿಕೊಂಡು.
ಅದಕ್ಕೋಸ್ಕರ ಇದು ಈ ಥರದೊಂದು ಬುಕ್ ಮಾಡ್ಕೊಂಡ್ಬಿಟ್ರೆ ಒಂದು ಸೈಡ್. ನೋಡಿ ಇವಾಗ ತಾನೇ ನಮ್ಮನ್ನ ಡ್ಯೂಟಿಗೆ ಹೋದ್ರು ಇಬ್ರು. ಅವ್ರ ಅಪ್ಪಂಗೆ ಬಾಯ್ ಮಾಡೋಕ್ಕೆ ಬಂದು ನಿಂತಿದ್ರು. ಏನು ತಿಂತಿದ್ಯಾ ದಿವಾ? ಏನದು ದಿವಾ, ಏನು ತಿಂತಾ ಇದೀಯಾ? ಓಯ್ ಕೇಳಿಸಲ್ವಾ ಕಿವಿ? ಏನದು? ಬಾಳೆಹಣ್ಣು. ಬನ್ನಿ ಆ ಕಡೆ ಬರುತ್ತೆ ಅಪ್ಪ. ಹ್ಞೂ ಬನ್ನಿ ಈ ಕಡೆ ಅಪ್ಪ ಬರ್ತು, ಬನ್ನಿ ಬನ್ರ ಈ ಕಡೆ ಅಪ್ಪ ಬರ್ತು. ಬಾ ಖುಷಿ ಬಾ. ನಮ್ಮ ದಿವ ಫಸ್ಟ್ ನಡೀತಿದ್ನಲ್ಲ ಹಂಗೆ ನಡ್ಕೊಂಬತ್ತಾನೆ, ಆಗ್ಲಾಗ್ಲೇ ಕಾಲು ಹಾಕೊಂಡು. ನೋಡಿ ಇವಾಗ ಹೋಗುತ್ತಲ್ಲ ಡ್ಯೂಟಿಗೆ. ಹೋಯ್ತಾ? ಇನ್ನೂ ಕೆಳಗಡೆನೇ ಹೋಗಿಲ್ಲ ಅನ್ಸುತ್ತೆ, ನೋಡೋಣ ಬನ್ನಿ. ಬೈಕು ಬಾ ಖುಷಿ, ಹೊರ್ಗಡೆ ತೆಗಿತಾ ಇರ್ತಾರೆ ಬೈಕ. ಅಯ್ಯ ಇನ್ನೂ ಬಂದೇ ಇಲ್ಲ ಅನ್ಸುತ್ತೆ, ಇವಾಗ ತಾನೇ ಹೋದ್ರು, ಇನ್ನೂ ಬಂದಿಲ್ಲ. ಬಾ ಇಲ್ಲಿ, ಇಲ್ಲಿ ನೋಡುವೆ, ಇಲ್ಲಿ ಬರುತ್ತೆ.
ನಮ್ಮ ಖುಷಿ ನೋಡಿ ನಡ್ಕೊಂಬರ್ತಾರದ. ಬಾ ಖುಷಿ, ಇಲ್ಲಿ ಇಲ್ಲಿ ಬಾ. ನೋಡಿ ಇವಾಗ ಬರುತ್ತೆ, ಕಾಯಬೇಕು. ಏನಿದು ಗುಜರಿ ಅಂಗಡಿ ಮುಂದೆ ಎಲ್ಲ ರಂಗೋಲಿ ಬಿಡಿಸಿದ್ದಾರೆ, ಚೆನ್ನಾಗಿ ಬಿಡಿಸಿದ್ದಾರೆ, ಎಳೆ ರಂಗೋಲಿ. ಎಲ್ಲಿ ಬಂತ? ಅಪ್ಪ ಬಂತು ಅಂದ ಫ್ರೆಂಡ್ಸ್, ಅದಕ್ಕೆ ವಿಡಿಯೋ ಆನ್ ಮಾಡಿದೆ, ಅಲ್ಲಿ ಬಂದೇ ಇಲ್ಲ ನಮ್ಮನೆಯವರು. ಎಲ್ಲಿ ಮಗನೇ ಅದು ಯಾರನ್ನ ತೋರಿಸ್ಬಿಟ್ಟು ಅಪ್ಪ ಬಂತು ಅಂತವನೆ ಫ್ರೆಂಡ್ಸ್ ಇವನು. ಎಲ್ಲೋದ್ರು? ಹೋದ್ರಾ? ಬೈಕ್ ಹೊರಗಡೆ ತೆಗಿಬೇಕು, ಹೋಗಿದ್ದಾರೆ ಅನ್ಸುತ್ತೆ ಮೋಸ್ಟ್ಲಿ. ಎಂಥವ್ರು ಅಂದರೆ ನಮ್ಮನೆಯವರು ನನ್ನ ಮೊಬೈಲ್ ಎತ್ಕೊಂಡು ಒಳಗಡೆ ಬರೋಷ್ಟೊತ್ತಿಗೆ ಡ್ಯೂಟಿಗೆ ಹೊಂಟೋಗ್ಬಿಟ್ಟಿದ್ದಾರೆ. ಇವೆರಡು ಕಾಯ್ತಾ ಇದ್ದಾವೆ ಇಲ್ಲಿ, ಇಲ್ಲಿ ಕೆಳಗಡೆ ಬರುತ್ತೆ ಅಪ್ಪ ಅಂತ ಅಂದ್ಬಿಟ್ಟು. ಇವಾಗ ಫೋನ್ ಮಾಡಿ ಕೇಳಿದೆ, ಡ್ಯೂಟಿಗೆ ಹೋದ್ರೇನ್ರಿ ಅಂತ. ಆವಾಗಲೇ ಬಂದೆ ಕಂಡ್ರೆ, ಡ್ಯೂಟಿ ಮಾಡ್ತಾ ಇದ್ದೀನಿ ಅಂತ ಅಂದರು. ಬನ್ನಿ ಒಳಗೋಣ ಖುಷಿ, ಬಾಯ್, ಹೋಗ್ತೀವಿ ನಾವು. ಬಾ ದಿವಾ, ಅವನೊಬ್ಬನೇ ಬಿಟ್ಬಿಟ್ಟು ಹೋಗೋಣ ಬಾ, ಬರ್ತಾನೆ ಬೇಗ ಬಾ ನೀನು. ಬಾ ಮಗನೇ ನೀನು ವೆರಿ ಗುಡ್, ಅವ್ನು ಬ್ಯಾಡ್ ಬಾಯ್ ದಿವಾ. ಬಾ, ಕೈ ಕೊಡಿ. <laughs> Very good. Fresh up ಅದು ಸಂಜೆ ಬೆಳಗಿಂದ ಸುಮ್ಮನೆ ಹರಟೆ ಹೊಡೆಯೋದೇ ಆಗಿತ್ತು. ಇವಾಗ ಸಂಜೆ ಎಲ್ಲ ಫ್ರೆಶ್ ಅಪ್ ಆಗಿ ನಮ್ಮನ್ನ ಡ್ಯೂಟಿಗೆ ಹೋದರು. ನಮ್ಮ ಮಕ್ಳ ಜೊತೆ ನಾನು ಇವಾಗ ಆರಾಮಾಗಿರ್ಬೋದು. ಅಡುಗೆ ಕೆಲಸ ಎಲ್ಲ ಮುಗ್ದಿದ್ದೆ, ಫ್ರೈ ಮಾಡಿದ್ನಲ್ಲ ಬೆಳಗ್ಗೆ, ಅದೇ ಇದೆ, ಅದಕ್ಕೆ ಅನ್ನ ಮಾಡಿದ್ರೆ ಆಗುತ್ತೆ ಅಂದ್ಬಿಟ್ಟು ಇವಾಗ ನಮ್ಮ ಮಕ್ಳ ಜೊತೆ ಆಟ ಆಡ್ಕೊಂಡು ಅವ್ರ ಜೊತೆ ಇರೋದು. ನೈಟ್ ಆಗಿದೆ ಆಗಲೇ 8:30. ನಮ್ಮ ಮಕ್ಳ ಜೊತೆ ಏ ಯಾಕೆ ದಿವಿ ಹೊಡಿತೀಯ ಅವನಿಗೆ? ನಾನು ಹೆಂಗೆ ಹೊಡಿತೀನಿ ಹೇಳು, ಅಮ್ಮ ಹೆಂಗೆ ಹೊಡಿತಾಳೆ? ನಮ್ಮ ಮಕ್ಳ ಜೊತೆ ವಾಕ್ ಮಾಡ್ತಾ ಇದ್ದೀನಿ. ಬಾ ಖುಷಿ, ಏ ಕಲ್ ಬಿಡು, ಏ ಬಿಡ, ಏ ಬಿಡ, ನಡಿ ವಾಕ್ ಮಾಡ, ವಾಕ್ ಮಾಡಿ ಬರೋ ಬಾ. ಬಾಕ್ಸ್ ಒಳಗಡೆ ಬಾ. ಯಾರು ಫಸ್ಟ್ ಹೋಗ್ತಾರೆ ಇದೀವಿ? ನಾನು ಫಸ್ಟ್. ಇಲ್ಲಿ ನೋಡಿ, ಇಲ್ಲಿ ಈ ಕಡೆ ಬರಬೇಕು, ಬೇಗ ಬನ್ನಿ. ನಾನು ಫಸ್ಟ್, ನಾನು ಫಸ್ಟ್. ಈ ಕಡೆಯಿಂದ ಅಲ್ಲಿ ಯಾರು ಫಸ್ಟ್ ಹೋಗ್ತಾರೆ? ಖುಷಿ ಹತ್ರಕ್ಕೆ ಯಾರು ಫಸ್ಟು? ನಾನು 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 ನಾನು. ಅಯ್ಯ ದಿವನೇ ಫಸ್ಟ್ ಹೋಗ್ಬಿಟ್ಟ. ಅಪ್ಪ ಬರ್ತೈತೆ ನೋಡು ಮಗನೇ, ನೋಡಬೇಕು. ನೋಡ್ಲಿಲ್ಲ ಇಲ್ಲ ಅಂತಿದ್ಯಾ? ನಾಯಿ ಬರ್ತಾ ಇದೀಯಾ? ಅಪ್ಪ ಬರ್ತಿದ್ಯಾ ನೋಡು ಅಂದರೆ ನಾಯಿ ಬರ್ತಾ ಇದೆಯಾ ಅಂತವ್ರು. ಎಲ್ಲಿ ಕಾಣ್ತಾನೆ ಇಲ್ಲ. ಡಾಗು, ಡಾಗ್ ಹೇಳು. ನಾಯಿ ಅಂದರೆ ಏನು ಹೇಳು? ನಾಯಿ ಅಂದರೆ ಏನು? ಹಾಂ, ವೆರಿ ಗುಡ್. ಅಯ್ಯೋ ಎಷ್ಟೊಂದು ನಾಯಿಗಳು ಇದಾವಲ್ಲ ಮಗನೇ.
ಎಷ್ಟಿದೆ ಲೆಕ್ಕ ಮಾಡು? 15ಅಂತೆ. ಇವನು 10ರಿಂದ ಸ್ಟಾರ್ಟ್ ಮಾಡ್ತಾನೆ, 1ರಿಂದ ಸ್ಟಾರ್ಟ್ ಮಾಡಲ್ಲ, ಫಸ್ಟೇ 10ರಿಂದ. ನನ್ನ ಮಕ್ಕಳು ಇಬ್ಬರು ಆಟ ಆಡ್ತಾ ಇದ್ದಾರೆ. ಖುಷಿ ಅವ್ರಿಗೆ ಹೊರಗಡೆ ಕರ್ಕೊಬಂದ್ರೆ ನಮ್ಮ ಇಬ್ಬರು ಮಕ್ಳಿಗೂ. ಅವರಪ್ಪ ಬಂದರು, ಅಪ್ಪ ಅಪ್ಪ ಅಂತ ಕೂಗ್ದ, ಅವರಪ್ಪ ತಿರುಗಿ ನೋಡಲಿಲ್ಲ ಇವರಿಬ್ಬರನ್ನ. ಇಲ್ಲಿ ಬರುತ್ತೆ ಬಾ, ಅಲ್ಲೋಗ್ ಬಾ, ಅಲ್ಲೋಗ್ ಬಾ, ಅಲ್ಲಿ ಬರುತ್ತೆ ಹೋಗು. ಇಲ್ಲಿ ಇಲ್ಲಿ ಬೇಬಿ, ಅಲ್ಲಿ ಅಲ್ಲಿ ನಿಂತ್ಕೊ, ಹೋಗು, ಅಲ್ಲಿ ನಿಂತ್ಕೊ, ಬರುತ್ತೆ. ಅಲ್ಲೇ ನಿಂತ್ಕೊಂಡು ನೋಡು. ಅಲ್ಲ ಅಲ್ಲ ಮಗನೇ, ಖುಷಿ ಬಾ, ಅಪ್ಪ ಬರ್ತು ಬಾ, ಅಪ್ಪ ಇಲ್ಲಿ ಬಂತು ಬಾರ್ ಮಗನೇ, ಇಲ್ಲಿ ಇಲ್ಲಿ ಬಾ, ಇಲ್ಲಿ ಇಲ್ಲೇ ಐತೆ ಬಾ. ಎಲ್ಲ ಕಡೆ ಅವಳು ಹೋಯ್ತವನೆ ಫ್ರೆಂಡ್ಸ್ ಅವ್ರ ಅಪ್ಪ ನೋಡೋಕ್ಕೆ. ಓಹೋ ಏನು ಸುಂದರ, ಅಪ್ಪನ ಮೇಲೆ ಇಷ್ಟೇ ಪ್ರೀತಿ ಇರೋಂಗೆ ಆಡ್ತೀಯ. ಇಲ್ಲೈತೆ ಬಾ ಮಗನೇ, ಇಲ್ಲಿ ಬರುತ್ತೆ ಬಾ, ಬರುತ್ತೆ ಬಾ ಇವಾಗ. ಏ ಖುಷಿ ಬಾ, ಖುಷಿ ಇಲ್ಲಿ ಬಾ, ಹೋಗ್ತೀನಿ ನಾನು. ಇಲ್ಲಿ ದಿವಿ ಇಲ್ಲಿ ಬಂತು ನೋಡ್ ಬಾ, ಬಾ ಇಲ್ಲಿಗೆ ಕಾಣುತ್ತೆ ನೋಡಿ, ಇವಾಗ ಬರುತ್ತೆ. ಕಾಯಿ ತುಂಬೋದ್ ಕಾಯ್ಬೇಕು. ಬಂತಾ? ಬತ್ತಾ ಅಲ್ವಾ? ಬಂತಾ? ನೋಡಿ ಅವರಪ್ಪನ ಕಾಯ್ತಾ ಇದೆ ಎಷ್ಟೊತ್ತು ಗಂಟ.
ಹಣ್ಣು ಯಾರು ಕೇಳಿದ್ದು?
ಹಾ ಅವನಯ್ಯ
ಹಣ್ಣು ಯಾರು ಕೇಳಿದ್ದು? ಎಷ್ಟೊತ್ತು ಸಿಗುತ್ತಾ ಮಗನೇ ಹಣ್ಣು? ಬೆಳಗ್ಗೆ ತಂದ್ಕೊಡ್ತೀನಿ ನಾಳೆ, ಓಕೆ?
ನೋಡಿ, ಹಣ್ಣು ತಗೊಬಂದ್ಲಿ ಅಂತ ಕಾಯ್ತಿದ್ದೆ, ಅವ್ರಪ್ಪ ಹಣ್ಣೇ ತಗೊಬಂದಿಲ್ಲ.
ಏನು ಬೇಡ,
ಖುಷಿ ಅಲ್ಲೇ ಇರು ನೀನು, ಅಲ್ಲೇ ಇರು, ಹೋಗ್ತೀವಿ ನಾವು, ಅಲ್ಲೇ ಇರು, ಅಪ್ಪ ಬರ್ತು ನೋಡ್ಬಾ.
ನಾಳೆ ನಾಳೆ ಹೋಗ್ತಾಂಬರ್ತೀನಿ.
ಅಲ್ಲೂ ಆ ಕಡೆ ನೋಡ್ತಿದ್ದಾನೆ ಅಪ್ಪ, ಅಲ್ಲಿ ಹೋಯ್ತು.
ಖುಷಿ ಇಲ್ಲಿ ಬಾ. ಚಡ್ಡಿ ಹಾಕಿಲ್ಲಲ್ಲ ಅದಕ್ಕೆ
ಖುಷಿ ನೋಡಿ ಅವ್ನ ಮುಖದಲ್ಲಿ ಅವ್ರ ಅಪ್ಪ ಬರ್ತಾರೆ ಬಂದಿರೋದಕ್ಕೆ. ಈ ನನ್ನ ಮಗ ಹೋಗಿ ತಡ್ದ್ಬಿಟ್ಟ.
ಗಾಳಿ.
ನನ್ನ ವಾಯ್ಸ್ಗೂ ಒಂಥರ ಆಗ್ತಾ ಇರ್ಬೋದೇನೋ.
ಬನ್ನಿ ಅವನ,
ನೋಡಿ ಅವ್ರ ಅಪ್ಪ ನೋಡಿ ಖುಷಿನ.
ಬನ್ನಿ ಬನ್ನಿ ಬನ್ನಿ.
ಬನ್ನಿ ಒಳಗಡೆ ಹೋಗೋಣ.
ಯಾಕೆ ಲೈಟೆಲ್ಲ ಆಫ್ ಮಾಡಿದ್ರು?
ಲೈಟ್ ಯಾಕೆ ಆಫ್ ಮಾಡಿದ್ದೀನಿ ಅಂದರೆ ಸೊಳ್ಳೆ ತುಂಬ ಇದ್ದು, ನಾವು ಊರಲ್ಲಿದ್ದಾಗ ಲೈಟೆಲ್ಲ ಆಫ್ ಮಾಡ್ಬಿಟ್ಟು ಹೊರಗಡೆ ಕೂತಿರೋವು.
ಹಾಂ ಹೌದಾ? ಹ್ಞೂ.
ಸೊಳ್ಳೆ ಹೊರಗಡೆಗೆ ಬರಲಿ, ಲೈಟಿಗಲ್ವಾ ಬರೋದು ಅಂದ್ಬಿಟ್ಟು.
ವಾಟ್ರ್ ಬರ್ತಾ ಇಲ್ಲ?
ಹಾಂ ಬರ್ತಾನೆ ಇಲ್ಲ, ಪಾತ್ರೆ ತೊಳೆದೇ ಇಲ್ಲ ಇನ್ನೂ ನಾನು.
ವಾಟ್ರು
ಏಯ್ ಖುಷಿನಾ ಅಪ್ಪ ಬಂದಿದ್ದು? ಹೌದಾ? ಅಪ್ಪಂಗೆ ಪಪ್ಪಿ ಕೊಡಲೇ ಇಲ್ಲ ನೀವು? ಹಣ್ಣು ಇಲ್ಲ, ಯಾಕೆ ಕೊಡೋಣ ಪಪ್ಪಿನ?
ನಾಳೆ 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 ಕೊಡಿಸ್ತೀನಿ. ನೀನು ಕರ್ಕೊಂಡು
ಚೇರ್ ತೊಗೊಂಡು ಹೊಡ್ಯೋಕೆ ಹೋಗ್ತಿದ್ದಾನೆ ಫ್ರೆಂಡ್ಸ್.
ಕೋಪ.
ಸಾರಿ ಕೇಳಿ ನನ್ನ ಮಗಂಗೆ ತಂದಿಲ್ವಲ್ಲ ಅದಕ್ಕೋಸ್ಕರ ನಾನು.
ಸಾರಿ ಮನೆ, ನಾಳೆ ತರ್ತೀನಿ ನಾಳೆ.
ನೀನು ಕರ್ಕೊಂಡು.
ಓಕೆ ಅನ್ನು, ಓಕೆ ಡನ್ ಪಪ್ಪ ಅನ್ನು. ಹೇಳು ಮಗನೇ, ಸೌಂಡ್ ಮಾಡಬಾರ್ದು. ಓಕೆ ಅನ್ನು, ಸಾರಿ ಕೇಳ್ತಲ್ವ ಅಪ್ಪ, ಓಕೆ ಅಂದ್ಬಿಡು.
ಸಾರಿ ಮಗನೇ.
ಓಕೆ ಅನ್ನು, ಸಾರಿ ಕೇಳ್ತಾನೆ
ಆಗಲ್ಲ.
ಅಲ್ಲ ಅಪ್ಪಂಗೆ.
ಓವರ್ ಕಣದು.
ಓವರ್ ಪ್ರೀತಿ ಆದಾಗ. ನಿಂಬೆಹಣ್ಣು ಜ್ಯೂಸ್ ಮಾಡೋದು ಕೊಟ್ಟಿದ್ದೀನಿ ಇವ್ರಿಗೆ ಅಂತ ಮಾಡಿಕೊಟ್ರೆ ನಮ್ಮನೇಲಿ ಇವರಿಬ್ರು
ಇಲ್ಲ ಇಲ್ಲ ಅಂತ. ಹ್ಞೂ, ಇಷ್ಟದಾಗ ನೋಡ್ಬೇಕಾಯ್ತು ಗೈಸ್. ನಂಗೆ ಕೊಡಿ, ನಂಗೆ ಕೊಡಿದ್ದ ಕಿತ್ಕೊಳಕ್ ಬಂದಿದ್ದ. ಕಿತ್ಕೊಳ್ಳೋಗ, ಕಿತ್ಕೋ ಅಮ್ಮ ಅಣ್ಣದ ಇಸ್ಕೋ.
ಇಲ್ವಾ? ಇಲ್ಲ, ಕೊಡಲ್ಲ.
ಖುಷಿ ಖುಷಿ, ಇಸ್ಕೋ ಇಸ್ಕೋ ಇಸ್ಕೋ.
ಇಸ್ಕೊ, ಕಿತ್ಕೋ ಕಿತ್ಕೋ ಕಿತ್ಕೋ.
ಯಾರು ಗೆಲ್ತಾರೆ ಇಬ್ಬರಲ್ಲಿ?
ಇದು ಬರೀ ಇದೇ ಥರ ಅಳೋದೆಯ, ಈಸ್ಕೊಳಕ್ ಮಾತ್ರ ಆಗಲ್ಲ.
ಕಿತ್ಕೋ ಕಿತ್ಕೋ ಕಿತ್ಕೋ. ನೀವು
ಏಯ್ ಹೊಡಿಬಾರ್ದು ಹೊಡಿಬಾರ್ದು ಮಗನೇ.
ನಾನು ನಿನ್ಗೆ ಹೊಡಿತೀನಿ. ಕಿತಾಪತಿ ಕಿತಾಪತಿ ಕಿತಾಪತಿ.
ಯಾರು ಹೇಳಿ ಜಗಳ ತಂದಾಕದು ನಮ್ಮನೇಲಿ? ಇವ್ರೇನೆಯ. ಇದು ಹಿಂಗೆ ಹೊಳ್ತರ್ತು.
ಬಾ ಮಗನೇ.
ಸಾರಿ ಬಾ ಮಗನೆ, ಸಾರಿ ಬಾ, ಸಾರಿ ಕಣಮ್ಮ. ಎತ್ಕೊಳ್ರಿ, ಸಮಾಧಾನ ಮಾಡ್ರಿ.
ಚೆನ್ನಾಗಿಲ್ಲ ಅಲ್ವಾ?
ಏ ಮುಚ್ಚು ಬಾಯಿ, ಏನು ಓವರ್ ಆಡ್ತೀರಾ?
ಚೆನ್ನಾಗಿಲ್ಲ.
ಆಯ್ತು ಎತ್ಕೊಳ್ಳಿ ಅವನ್ನ, ಸಮಾಧಾನ ಮಾಡಿ.
ಬರೋ
ಯಾರ ಮನೆ ಅದು? ಅಪ್ಪ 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 ಹೇಳು.
ಅಪ್ಪ ಅಪ್ಪ ಅಪ್ಪ
ವೀಡಿಯೋ ಮಾಡ್ಬೇಕಾದ್ರೆ ಮಾತ್ರ ಹೇಳೋದಿಲ್ಲ ಕಂದಮ್ಮ.
ಅಪ್ಪ.
ನಾನು ಇಲ್ಲ ಅಂತ ಹೇಳಂದ್ರೆ ಆಮೇಲೆ ವೀಡಿಯೋ ಕಟ್ಟಾದ್ಮೇಲೆ ಇಲ್ಲ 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 ಅಂತ ಹೇಳ್ತಾ ಇರ್ತಾನೆ.
ಇಲ್ಲ ಅಲ್ವಾ? ಖಾಲಿ ಇಲ್ಲ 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 ಹೇಳು.
ಏನೋ ಒಂಥರ ಖುಷಿ ಆಗುತ್ತೆ ಒಂದೊಂದು ಪದ ಹೇಳ್ತಾ ಇದ್ರು ಅಲ್ಲ.
ಒಂದು ನಾಲ್ಕೈದು ಪದ ಕಲ್ತಿದ್ದಾನೆ. ಅಮ್ಮ ಇಲ್ಲ, ಕೊಡು ಅನ್ನೋದು ಬರೋದಲ್ಲ.
ಅಪ್ಪ ಜಿಯಾ, ಅದು ಅಳ್ತಾನೆ ಅದು ಜಿಯಾ ಜಿಯಾ ಅಂತ ಅಂದ್ಬಿಟ್ಟು ನೋಡಿ.
ಹ್ಞೂ.
ಗುಡ್ ಬಾಯ್ ಮಗ್ನೆ.
ಯಾವ ಥರ ನಿಂತೈತೆ, ಕುಡಿಯೋಕೆ ಬರಲ್ಲ.
ಅಲ್ಲಿ ಅಲ್ಲಿ ನಾಲ್ಗೆ ನಾಲ್ಗೆ ಹೆಂಗೆ ಕಾಣ್ತೈತೆ ಗೊತ್ತಾ ಇಲ್ಲಿಗೆ? ಖುಷಿನಾ? ಇಲ್ಲ ಇಲ್ಲ, ಈ ಮಾಡವೆಲ್ಲ ಇಂಥದ್ದೇ ನಮ್ಮ ಮನೆಯವರು.
ಬೇಡ ಅಂತ ಕೊಟ್ಟತಾನೆ.
ಮುದ್ದು ಯಾಕೆ ಮುದ್ದು ಮಕ್ಕಳನ್ನ ಅಳಿಸ್ತೀರಾ?
ಓಕೆ ಗೈಸ್, ಬಾಯ್. ಸಿಗ್ತೀವಿ ಮತ್ತೆ ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ.
ಬಾಯ್ ಬಾಯ್.
ನಾವು ಡ್ಯೂಟಿಗೆ ಹೋಗ್ಬೇಕು.
ಹಾಂ.
ಇವರು.